ಏನ್ರಿ, ಮೂರ್ನಾಲ್ಕು ದಿವಸ ಆತು ಜಳಕ ಮಾಡಿಲ್ಲ, ಏನಿಲ್ಲ ಯಪ್ಪ. ಬಾಜು ಮಕ್ಕೊಂಡಿರ್ತಿದಿ, ಗಬ್ಬನ ಆತ. ಜಳಕ ಮಾಡಿ ಯಪ್ಪ ಆತಗ. ಬಿಸಿನೀರು ಇಡ್ತಾನೆ ಸ್ವಚ್ಛಗಿ, ಸೊಪ್ಕಾರ ಹಚ್ಚಿ.
ಅಯ್ಯೋಯ್ಯೋ ಬಿತ್ರಿ, ಹೌದು ಬಿಡಲೆ. ಮದುವೆಕಿನ ಮುಂಚೆ ವಾರ ಗಂಟ್ಲೆ ಜಳಕ ಮಾಡ್ಲಿಲ್ಲಕ್ರನ ಹಂಗ ಬಾಜು ಬಂದು ಬೀಳ್ತಿದ್ದಿ. ಹಾಂ, 3 ದಿವ್ಸ ಜಳಕ ಮಾಡ್ಲಿಲ್ಲದಕ್ಕೆ ನಿನಗಲೇ ಇದಾಗಕತ್ತೇನೆ?
ಏನ್ರಿ, ಹೋಗ್ಲಿ ಬಿಡ ಆತಾಗ, ನಿನ್ನ ಇಷ್ಟ, ಯಾವಾಗಾರ ಮಾಡ್ಕೋ ಜಳಕನ. ಅಂದಂಗ ಟಿವಿ ಇಲ್ಲಲ್ಲ, ಹೆಂಗಿರೋದು? ಅಲ್ಲ, ಅವನಿಗೆ ರೊಕ್ಕ ನಾ ಕಟ್ಟಂಗಿಲ್ಲ, ತಿಂಗಳ ಬೇಕಂದ್ರ ಹಾಕ್ಸ್ಕೊಂಡು ಟಿವಿ ನೋಡ್ರಿ ಅಂತಾನ. ಹ? ಅಲ್ಲ, ಒಂದಿಟ್ಟು ತಿಂಗಳ ಒಂದು 100 ರೂಪಾಯಿ ಕಟ್ಟಕ್ಕೆ ಏನು ಶಾಣೆತನ ಮಾಡ್ತೀಯಪ್ಪ? ಅಲ್ಲ, ಧಾರಾವಾಹಿ ನೋಡ್ಲಿಕ್ರ ಮನಸ್ಸಿಗೆ ಸಮಾಧಾನ ಇರಂಗಿಲ್ಲಪ್ಪ ನನಗಂತ. ಒಂದಿಟ್ಟು ಡಿಶರ ಹಾಕಿಸ್ರಿ.
ಅಲ್ಲ, ಅವನಿಗೆ ನನ್ನ ಮಗ ಆಗಿ ಅವನಿಗೆ ಅಷ್ಟು ತಿಮರ್ ಇರ್ಬೇಕಂದ್ರೆ ಅವರಪ್ಪ ನಾನು. ಹಾಂ, ಬೇಕಂದ್ರೆ ಡಿಶ್ ಹಾಕ್ಸ್ಕೊಂಡು ಟಿವಿ ನೋಡ್ರಿ ಅಂತ ನನಗೆ. ಹಾಂ, ಹಾಕ್ಸೋಂಗ ಇಲ್ಲ. ಅವ್ನು ಏನು ತಿನ್ ನೋಡೋದು ಬೇಡ, ನೀನು ನೋಡೋದು ಬೇಡ, ನಾನು ನೋಡೋದು ಬೇಡ, ಕಡೆಗೆ ಅವನು ನೋಡೋದು ಬೇಡ.
ಹಂಗಲ್ರಿ, ನಿಮ್ದೇನ ಇದು, ನಿಮ್ದು ತಂದೆ ಮಗಂದ ಜಗಳ ಏನಾರ ಇರುವಲ್ದಕ ನಮ್ಮನ್ನ ಯಾಕೆ ಇದು ಮಾಡ್ತಿದಿ? ಗಂಡ ಹೆಂಡತಿ ಜಗಳದಾಗ ಕೂಸು ಬಡವಾಯ್ತು ಅನ್ನಂಗ ಈ ತಂದೆ ಮಗನ ಜಗಳದಾಗ ನಾವ್ ಯಾಕೆ ಇದು ಮಾಡ್ಕೊಳ್ಳೋಣ? ನಮಗೆ ಧಾರಾವಾಹಿ ನೋಡಕ್ಕೆ ಸಮಾಧಾನ ಇಲ್ಲಪ್ಪ. ಕರ್ಣ ಧಾರಾವಾಹಿ ನೋಡೇ ಇಲ್ಲ, ಏನಾಗೈತೆ ಏನೋ, ಕೆಟ್ಟ ತಲೆನೋವು ಹತ್ಬಿಟ್ಟದ ನನಗಂತೂ. ಆಕಿ ಎಲ್ಲಿ ಹೋಗಿ ಇದು ಕೂಸು ಕರ್ಣಂದ ಅಂತಂದು ಹೇಳ್ತಾಳೋ ಏನೋ, ಈಕಿ ನಿಧಿ ಇದು ಏನು ಮಾಡ್ಕೊಂಡು ಶಟ್ ಇಟ್ಕೊಂಡು ಓದಿತಲ್ಲ ಅನ್ನೋದೊಂದು ಚಿಂತೆ ಐತೈತಿ. ಯಪ್ಪ, ಹಾಕ್ಸೇಪ್ಪ. ನನಗೆ ದಿನ ಬಂದು ಈ ಕೇಳ್ತಾಳ ಬಿಡು ಗಿರ್ಜಿ, ಆದ್ರೂ ಸಮಾಧಾನ ಇಲ್ಲೇಪ್ಪ. ನನ್ನ ಕಣ್ಣಾರೆ ನಾನು ನೋಡಿದೆ ಅಂದ್ರೆ ನಂಗೆ ಸಮಾಧಾನ ಆಗತ್ತೆ ಜೀವಕ್ಕೆ. ಏಕಿನ ಚಂದ್ರಿ, ಹೆಂಗೆ ಹೋದಿರ್ತೈತೆ ನೋಡು ಹುಚ್ಚು ನಾಯಿ ಅಂತದು. ಇದ್ರ ನೆಗದು ಬಿದ್ದು ಹೋಗ್ಲಿ, ಇದ್ರ ಮಣ್ಣಾಳಿ ಇಟ್ಟು ಬರ್ಲಿ, ಇದ್ರ ಮಣ್ಣಾಳಿ. ಹ್ಞೂ, ಚಂದ್ರವ್ವ ಅಂತಂದು ನಮ್ಮಪ್ಪ ನಮ್ಮವ್ವ ಅಂತ ಚಂದ ಹೆಸರಿಟ್ಟಾರ. ಚಂದ್ರಿ ಅಂತಾಳ ಚಂದ್ರಿ. ಅತ್ತಿ, ಅತ್ತಿ ಅಂದಂಗಲ್ಲ, ಚಂದಾಗಿ ಒಂದು ವಾಟೆ ನೀರು ತಗೊಂಬ. ಆರಿ ಅತ್ತಿ, ಬನ್ನಿ. ಅತ್ತಿಯರ, ತಗೊಳ್ರಿ ನೀರು. ತಂಪು ತಂಪು, ಕೂಲ್ ಕೂಲ್ ನೀರು ಕುಡೀರಿ, ಕೂಲ್ ಆಗ್ರಿ. ಅತ್ತಿಯರ, ಯಾಕೆ ಇಡಗ್ಲ ಬಾಯಿ ತೆಗ್ದಿರಿ? ನೀರು ಬಾಯಿಗೆ ಹೊಯ್ಲ, ಹೆಂಗ್ ಕೈಯಾಗ ಕೊಡ್ಲಿರಿ? ಬಾಯಾಗ ಏನು ಒಯ್ಯೋದು ಬ್ಯಾಡವಾ, ನಿಗರ್ಗಡ್ಡೆ ಆಗಿಲ್ಲ ನಾನು. ನಾನು ಜೀವಂತವಾಗಿ ನಿನ್ ಕಣ್ ಮುಂದೆ ಕುಂತಾನೆ, ಗಟ್ಟಿ ಕುಂತಂಗ ಕೈಯಾಗ ಕೊಡವಾ ಇವ. ತಗೊಳ್ರಿ ಅತ್ತೀರ. ಹತ್ತಿರ ಅಂದಂಗ ಒಂದು ವಿಷಯ ಹೇಳೋದಿತ್ರಿ ನಮ್ಗೆ. ಏನು ಮುಂದೆ ಹೋದ್ರು ಅತ್ತಿರ? ಇವತ್ತು ಅವ್ವ ಬರ್ತಾಳಂತ್ರಿ. ಹಂಗಾಗಿ ಏನಾರ ಅಡ್ಗೆ ಏನು ಮಾಡಲಿ ಅನ್ನೋದು ಚಿಂತೆ ಬಿಟ್ಟೈತಿ ಅತ್ತಿರ. ಇದು ಎಣ್ಣೆ ಐತಲ್ರಿ, ಸಂಡಿಗೆ ಕರಿತೇನೆ ಒಂದು ನಾಲ್ಕು ಶಾವ್ಗೆ ಖೀರ್ ಮಾಡ್ತಾನ್ರಿ ಅತ್ತಿರ. ಶಾವ್ಗೆ ಖೀರ್ ಮಾಡಿ ಸಂಡಿಗೆ ಕರೆದು ಅನ್ನ, ಕೊಸಂಬರಿ, ತಟ್ಟಗ ಇವು ಬದ್ನಿಕಾಯಿ ಇದಾವ್ರಿ ಅತ್ತಿರ, ಹೋಳ್ಗಾಯಿ ಹೆಚ್ಚಾಕಿ ಖಾರ ಪುಡಿ, ಉಪ್ಪು, ಅರಿಶಿನ ಪುಡಿ ಎಲ್ಲ ಒಗ್ಗರಣೆ ಹಾಕಿ ಒಂದು ಚಲೋತ್ನಾಗ ಪಲ್ಯ ಮಾಡಿ, ಬೇಕಂದ್ರೆ ರೊಟ್ಟಿ ಅದಾವ್ರಿ ಅತ್ತಿರ. ರೊಟ್ಟಿ ತಿಂದು ಬೇಕಂದ್ರೆ ಪಾಯಸ, ಅನ್ನ, ಸಾರು ಉಣ್ಣಾಕ ಬರ್ತೈತಿ.
ನೀನ ಡಿಸೈಡ್ ಮಾಡ್ಕೊಂಡ್ಮೇಲೆ ನನ್ನೇನು ಕೇಳ್ತೀವ? ಯಾಕ ಈಗ ಬರತ್ತ ನಿಮ್ಮವ್ವ? ಏನ ನಮ್ಮೂರಾಗ ಹಬ್ಬ ಹುಣ್ಣಿಮೆ ಅಂತ ಏನಿಲ್ಲ ಬಿಡು, ನಾವಂತ್ರ ಎದಕ್ಕೆ ಕರ್ದೂ ಇಲ್ಲ. ಮತ್ತೆ ನೀ ಏನಾರು ಕರ್ದಿದ್ದೇನೆ?
ಶಾಂತ, ಬಂದ್ರೆ ಬರ್ವಲ್ರಿ ಬಿಡು. ಅಲ್ಲ, ಮಗಳ ಮನಿ ಮತ್ತು ಮಗಳು ನೋಡಂಗೆ ಆಗಿರ್ತೈತಿ, ಬಂದಿರ್ತಾರೆ. ಅದಕ್ಕೇನು ಸಂಬಂಧ ಇದ್ರು ಇರುವಲ್ರಕ್ಕ ಒಂದು 4 ದಿವಸ ಪಾಪ. ಮತ್ತು ಆಸರ ವ್ಯಾಸರ ಮಗಳ ಮನಿಗೆ ಹೋಗ್ಲಿಲ್ಕರ ಎಲ್ಲೋಕರ ಮತ್ತು ಬಂದ್ರೆ ಬರ್ವಲ್ ಬಿಡು. ಹಿಂಗ್ಯಾಕೆ ಮಾಡತ್ತಿ ನೀನು?
ಮಾವರ, ಅವ್ರೇನು 4 ದಿವ್ಸ ಇರಲ್ರಿ, ಒಂದು 2 ದಿವ್ಸ ಇದ್ದು ಹೋದ್ರು ಭಾಳ ಆತ್ ಬಿಡ್ರಿ ಮಾವರ. ನಿಮ್ಗೆ ಇರೋ ಅಷ್ಟು ಧಾರಾಳತನ ನಮ್ಮ ಅತ್ತಿಗಿಲ್ಲ ನೋಡ್ರಿ ಮಾವರ. ಅಯ್ಯೋ ಅಯ್ಯೋ ಮಾವ ಸೊಸಿ ಪ್ರೀತಿ ವಿಶ್ವಾಸ, ಅಯ್ಯೋ ಅಯ್ಯೋ ಹೇಳಾಕಲ್ಲ ಬಿಡ ನಾನು.
ಶಾಂತ, ಆಗ್ಲೇನಂದಿ? ಜಳಕ ಮಾಡಂದಿ. ಈಗ ಪಟ್ಟ ನಂಗೆ ಜಳಕ ಮಾಡ್ತೇನೆ. ಈಕೆ ಚಂದ್ರವ್ವ, ನೀರು ಕದವೇನ್ವಾ?
ಮಾವರ, ನೀರು ಅದಾವ ನೋಡ್ರಿ, ಇಡ್ಲಿ ಒಲ್ಯಾಗ ನೀರು ಅದಾವು, ತೊಡ್ಕೋಬೇಕ್ರಿ. ತೊಡ್ಕೊಂಡು ಅದಕ್ಕೆ ಒಂದಿಷ್ಟು ನೀರು ಹಾಕ್ಬೇಕು ನೋಡ್ರಿ ಮಾವರ. ಈಗನ ಜಳಕ ಮಾಡಂಗಿಲ್ಲ ನಾನು, ನಿನಗೇನಾತು ಹಂಗ ಹಿಂಗ ಅಂದಿಯಲ್ಲ, ಇದಕ್ಕಿದಂಗ ಜಳಕ ಮಾಡ್ತೇನೆ ನಿನಗತಿಯಲ್ಲ.
ಹಾಂ, ಅದ್ರಾಗ ಏನೈತಿ? ಮತ್ತು ಹೇಳಿದೆಲ್ಲ ನೀನು ಜಳಕ ಮಾಡ್ರಿ ಸ್ವಚ್ಛಗಿ ಅಂತಂದು, ಅದಕ್ಕೆ ಮತ್ತೆ ಮಾಡಿದ್ರ ಆತು ಅಂತಂದು ಹೊಂಟ ನೋಡು. ಜಳಕ ಮಾಡಿ ಬರ್ತಾನೆ ತಗೋ ನಾನು.
ಚಂದ್ರವಾ, ಅತ್ತೆ ಅವ್ವ ಬದ್ಲು ಅನಿಸ್ತೈತ್ರಿ. ಬಾರ್ ಬೇವ, ಒಳಗದೇವ, ಕೈಕಾಲು ತಕೊಂಬ ಹೊರಗ. ಅಜ್ಜಪ್ಪ, ಸಾಕಾಗುತ್ತವ ಇವ. ಬಸ್ನ್ಯಾಗ ಹತ್ತಿ ಇಳದ ಹತ್ತಿ ಇಳದ ಮೂರು ಬಸ್ ಚೇಂಜ್ ಮಾಡತ್ಲೆ. ಆರಾಮದಿರ ಬೇಗ್ರೆ? ಹ್ಞೂ, ಆರಾಮದಾವ್ರಿ. ನೀವು ಇನ್ ಮ್ಯಾಲೆ ಹೆಂಗಿರ್ತೇವೆ ಗೊತ್ತಿಲ್ಲ. ನೀವು ಆರಾಮದಿರ? ಯಾಕ್ರಿ ಬೀಗ್ರ, ಯಾಕ ಒಂಥರ ಮಾತಾಡತ್ತೀರಿ? ಮನ್ಯಾಗ ಆರಾಮೈತಿಲ್ರಿ? ಅಯ್ಯ, ಆರಾಮೈತ್ರಿ, ಹಂಗೇನಿಲ್ಲ. ಬರ್ರಿ ಕುಂದ್ರಿ. ಅಲ್ಲಲ್ಲೇ ಬೆಂಟ್ಲಿ, ನಿಮ್ಮವ್ವ 2 ದಿವ್ಸ ಇದ್ರೆ ಭಾಳ ಆತಂದು ದೊಡ್ಡ ಬ್ಯಾಗ್ ಹಿಡ್ಕೊಂಬಂದಾಳ. ಅತ್ತಿಯರ, ಅವ್ವ ಏನಾರ ಬುತ್ತಿ ಏನಾರ ತೊಗೊಂಬಂದಿರ್ಬೇಕ್ರಿ ಅತ್ತಿಯರ, ನೋಡ ನಿಂದ್ರಿ. ಹುಷಪ್ಪ, ತಗೊಳವ ಇದನ್ನ. ಬಟ್ಟೆ ಅದಾವ ನೋಡಿದ್ರಾಗ. ಹಾಂ, ಅರ್ಬಿ ಬಿಟ್ಟು ಬಂದಿದ್ದೆ ನೋಡು ಹೋದ್ ಸರಿ ಬಂದಾಗ, ಓಸನು ತುಂಬ್ಕೊಂಬಂದಾನಿ ತಗೋ. ನನವೇನು ಎರಡ ಜೊತೆ ಅದಾವ ಅಷ್ಟೇ. ಓಸು ನಿನ್ವ, ನೀನು ನಿನ್ನ ಮಗನು ಬಿಟ್ಟು ಬಂದಿದ್ದೆಲ್ಲ, ಅದಕ್ಕೆ ಓಸು ತೊಗೊಂಬಂದಾನಿ. ಅವ್ವ, ಯಾರೇನೇ ಅಂದರು ನೀ ನನ್ನ ದೇವರು,
ಟಿರುರುರು ಟಿರುರುರು ಟುರುರುರುರು.
ಜಗಕ್ಕೆ ಮುಕ್ಕೋಟಿ ದೇವರು, ನೀ ನನ್ನ ದೇವರು.
ಟುರುರುರು ಟುರುರುರು ಟುರುರುರುರು.
ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮೊಮ್ಮಕ್ಕಳ ಬಾಯಿಗೆ.
ಟುರುರುರು ಟುರುರುರು ಟುರುರುರುರು.
ಯವ್ವ, ನೀ ಬಂದದ್ದು ಭಾಳ ಖುಷಿ ಆತ್ ಬಿ. ಅದ್ರಾಗೂ ನಾನು ಹಳೆ ಅರಿವಿ ಎಲ್ಲ ತೊಗೊಂಬಂದ ನಿಂದೆಲ್ಲ ಭಾರಿ ಸಂತೋಷ ಆತು ಬಿ ನನಗಂತ್ರೂ. ಯವ್ವ, ಕೊಡ್ಬಿ ಅರಿವಿ, ಒಳಗಿಡ್ತಾನೆ ಹೋಗಿ ಬ್ಯಾಗ. ನೋಡ್ರಿ, ಕೈ ಉಳಿಸ್ತೀಯ ಏನು ಕೈ ಎತ್ತಿರು ಬಿಟ್ಬಿಡ್ಲೆ ನಾನು?
ಟುರುರುರು ಟುರುರುರು ಟುರುರುರುರು.
ನಾನು ನಿನ್ನೆ ಬೈಯಾಕತ್ತಾನಿ, ನಿನಗೇನು ಹಾಡು ಹೇಳೋದಂಗೆ ಕೆಲಸ ಆಗ್ತತೇನ? ಬೀಗ್ರ, ಆರಾಮದಿರೇನ್ರಿ?
ಹ್ಞೂ ಹ್ಞೂ ಆರಾಮದೇವ್ರಿ, ನೀವು ಆರಾಮದಿರೇ? ಬರ್ರಿ ಕುಂದ್ರಿ.
ರೀ, ಜಳಕ ಮಾಡಿ ಬರ್ತಾನೆ ಅಂತ ಹೋದ್ಯೋದಿಲ್ಲ, ಇನ್ನು ಹಂಗ ಬಂದಿಯಲ್ಲ, ಹೋಗು ಜಳಕ ಮಾಡು.
ಇಲ್ಲ, ಜಳಕಕ್ಕಂತ ನಾ ಹೋದ್ನೆ, ಮತ್ತು ಬೀಗ್ರದ್ದು ಸೌಂಡ್ ಆತಲ್ಲ ನೋಡು, ಬಂದ್ರು ಮತ್ತೆ ಮಾತಾಡ್ಸ್ಲಿಲ್ಲ ಹಂಗೆ ಹಂಗೆ ಅದಾರ ನೋಡು ಒಳಗೆ ಗೌಡ್ರು ಅಂತ ಅಂದ್ಗಿಂದಾರು. ತಡಿ ಮಾತಾಡಿಸಿ ಹೋದ್ರಾತ ಅಂತಂದು ಬಂದು ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ದೆ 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 ಬಿದ್ದೆ.
ಹಾಂ, ಹಿಡ್ಕೊಂಡು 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 ಬೀಳಂಗಿಲ್ಲ ನೀವು.
ಅಲ್ರಿ, ನೀವ್ಯಾಕೆ ಬೀಳ್ತಿದ್ರಿ? ಅವ್ರ್ಯಾಕೆ ಬಂದು ಹಿಡ್ಕೊಂಡ್ರು? ಕುಂದ್ರಿ, ಗಟ್ಟಿ ಕಾಲು ಊರ್ರಿ, ಕಾಲೇ ನಗರಗಡ್ಡೆಗಿಲ್ಲವು. ಹಂಗಲ್ರಿ, ಇದು ಕಾಲು ಸ್ಲಿಪ್ ಆಗ್ಬಿಡ್ತ್ರಿ.
ಶಾಂತ, ಜಳಕ ಮಾಡಿ ಬರ್ತಾನೆ ತಗೋ ನಾ ಹೋಗಿ.
ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಒಂದು ಒಳ್ಳೆ ಕಥೆನ ಹಾಕೋಣ, ಕಾಮಿಡಿ ಟೈಪು ನಿಮಗೆ ಇಷ್ಟ ಆದರೆ ಅಂತಂದು ಕತೆ ಮಾಡೀನ್ರಿ. ಇವತ್ತಿನ ಕತೆ ಸಿಂಪಲ್ ಆಗಿ ಮಾಡೀನ್ರಿ. ಇದೇ ಥರದ ಕತೆಗಳು ನಿಮ್ಗೆ ಇಷ್ಟ ಆಗಕತ್ತವನಾದಾದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ಹಾಕ್ತೀನಿ ರೀ ಅದೇ ಥರದ ಕತೆಗಳನ್ನ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡಾತಿರಲ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ Jyothi UK Storiesಗೆ ಸಪೋರ್ಟ್ ಮಾಡಿರಿ. ಇನ್ನು ಈ ಥರದ್ದು ಕಾಮಿಡಿ ಕತೆಗಳು ಬೇಕಾ ಅಂದರೆ ಕಮೆಂಟ್ ಮಾಡಿ ತಿಳಿಸ್ರಿ, ಲೈಕ್ ಮಾಡಿರಿ, ಹೈಪ್ ಮಾಡಿರಿ. ಇವತ್ತಿನ ಕತೆನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.